ವಾಪಸ್ ಇಂಡಸ್ಟ್ರಿಗೆ ಬರಬಾರ್ದು ಅಂತಿರ್ಲಿಲ್ಲ ಅಥವಾ ಮಾಡಬಾರ್ದು ಅನ್ನೋದು ಯಾರ್ದು ಅಬ್ಜೆಕ್ಷನ್ಸ್ ಇರಲಿಲ್ಲ ಮನೆಯಲ್ಲಿ. It's just that ನನಗೆ I got married, ನನ್ನ ಮ್ಯಾರಿಡ್ ಲೈಫಲ್ಲಿ ನಾನು ಬ್ಯುಸಿ ಆದೆ. ಮತ್ತು ಹೆಣ್ಮಕ್ಳಿಗೆ ಇದ್ದೇ ಇರುತ್ತಲ್ಲ ಪ್ರೆಗ್ನೆನ್ಸಿ, ಬಾಣಂತನ, ಅದು ಇದು. ಸೊ ಒಂದು ಫಸ್ಟ್ ನನಗೆ ಮಗಳಾದ್ಲು, ಅದಾದ ನಂತರ ಬಾಣಂತನದಲ್ಲಿ ಅಷ್ಟು ಟೈಮ್ ಹೋಯಿತು. ಸೊ ಸೆಕೆಂಡ್ ಒನ್ ಅಗೇನ್ ನನಗೆ ಮಗ ಹುಡ್ದ, ಅದ್ರಲ್ಲಿ ಮತ್ತೆ ಬಾಣಂತನದಲ್ಲಿ ಟೈಮ್ ಹೋಯಿತು. ಇನ್ನೇನು ನಾನು ಕಮ್ ಬ್ಯಾಕ್ ಮಾಡಬೇಕು ಅಂತಿದ್ದೆ. ಸೊ ನನ್ನ ಈ ಒಂದು ಏನು ಹೇಳೋದು, ನನ್ನ ಲೈಫ್ ನನಗೆ ಒಂದು ಸರ್ಪ್ರೈಸ್ ಅನ್ನೋಕ್ಕಿಂತ ತುಂಬ ಹಾರಿಬಲ್ ಸಿಚುವೇಶನಲ್ಲಿ ಥ್ರೋ ಮಾಡ್ತು. ಒಂಥರ it was out of blue, nowhere. ಹೇಗೆ ಸಾಧ್ಯ ಅನ್ಸ್ಬಿಡ್ತು ಒಂದೊಂದ್ಸಲ ಯೋಚನೆ ಮಾಡಿದ್ರೆ, ಇವತ್ತಿಗೂ ಅನ್ಸುತ್ತೆ. ಬಟ್ ಯಾ, ನೀವು ಹೇಳ್ದಂಗೆ ಆಡ್ಸೋನ್ ಮೇಲ್ ಕೂತಿದ್ದಾನೆ, ಆಡೋರು ನಾವು ಅಷ್ಟೆ. Life was good, it is going good. ಇವಾಗಲೂ ಅಷ್ಟೇ it is going good ಅಂತಲೇ ಹೇಳ್ತೀನಿ. Because sorry, yeah, that's okay. ನಾನು ಇಂಡಸ್ಟ್ರಿಗೆ ತುಂಬ ಬೇಗ ಎಂಟ್ರಿ ಆಗಿದ್ದು. I was a child artist. ನಾನು ಮೊದಲು ಮಾಡಿದ್ದು ಮೂವೀಸ್ ಅನ್ಸುತ್ತೆ. ಯಾ ರೈಟ್. ಯಾಕಂದರೆ ನಮ್ಮ ತಂದೆಗೆ ಡೈರೆಕ್ಟರ್ ಓಂ ಪ್ರಕಾಶ್ ರಾವ್ ಪರಿಚಯ ಇದ್ರು ತುಂಬ ಚಿಕ್ಕ ವಯಸ್ಸಿಂದ. They were friends ಹಿಂಗೇನೋ ಆಗಿ. ಆ್ಯಂಡ್ ನಮ್ಮಪ್ಪ ಮುಂಚೆಯಿಂದ ಇಂಡಸ್ಟ್ರಿ ಅಂದರೆ ಒಂಥರ ತುಂಬ ಇಷ್ಟ, ಆ್ಯಕ್ಟ್ ಮಾಡಬೇಕು ಅದು ಇದು. ಬಟ್ ಕಾರಣಾಂತರಗಳಿಂದ ಅವ್ರು ಮಾಡೋಕ್ಕಾಗಲಿಲ್ಲ. ಸೊ ನನಗೆ ಈ ಥರ ಒಂದು ಚೈಲ್ಡ್ ಆರ್ಟಿಸ್ಟ್ ಆಗಿ ಆಫರ್ ಬಂದಾಗ ಆ ಮೂವಿ ಬಂದು ಚೋರಚಿತ್ತ ಚೋರ ಆಯಿತು ರವಿಚಂದ್ರನ್ ಅವ್ರದ್ದು. ನಾನು ಅದರಲ್ಲಿ ಹೀರೋಯಿನ್ ಫ್ಲ್ಯಾಶ್ ಬ್ಯಾಕ್ ರೋಲ್ ಮಾಡಿದೆ, ಚಿಕ್ಕ ವಯಸ್ಸಲ್ಲಿ ಅವ್ರು ಹೆಂಗಿರ್ತಾರೆ ಅಂತ. ಅದು ನಂದು first movie as a child artist. ಎಷ್ಟು ಖುಷಿ ಅನ್ಸುತ್ತೆ ಅಂದರೆ ಇವಾಗ ಹೇಳಕ್ಕೆ, ನನ್ನ ಚೋರಚಿತ್ತ ಚೋರ ಸೆಟ್ ಪಕ್ಕದಲ್ಲೇ ಶಬ್ದವೇದಿ ಹಾಕಿದ್ರು ಅವಾಗ ಸೆಟ್ಟು. ಈಗ ಎಲ್ರು ಹೇಳ್ತಾರಲ್ಲ, ಏ ನಾವು ಅಣ್ಣವ್ರ ಆಶೀರ್ವಾದ ತಗೊಂಡು ಇಂಡಸ್ಟ್ರಿಗೆ ಬಂದಿದೀವಿ ಅಂತ. ನಂದು ಲಿಟ್ರಲಿ ಹಂಗೆ ಆಗಿದ್ದು. ಒಬ್ಬ ತುಂಬಾ ಚಿಕ್ಕ ಹುಡುಗಿ, ನಮ್ಮಮ್ಮ ಹೇಳಿದ್ರೆ ಹೋಗು ಹೋಗು ಹೋಗು, ರಾಜ್ಕುಮಾರ್ ಇದ್ದಾರೆ, ಹೋಗು ಹೋಗು, ನಮಸ್ಕಾರ ಮಾಡು ಹೋಗು, ಫೋಟೋ ತೆಗೆಸ್ಕೊ ಹೋಗು ಅಂತ. ಬಟ್ ಅನ್ಫಾರ್ಚುನೇಟ್ ಇವಾಗಿನ ಥರ ಹೋಗಿ ಫೋನ್ಗಳಿರ್ಲಿಲ್ಲ ಸೆಲ್ಫಿ ತಕ್ಕೊಳ್ಳೋಕೆ ಅದು ಇದು. ಸೊ ಅಲ್ಲಿ ಸ್ಟುಡಿಯೋದಲ್ಲೇ ಯಾರೋ ತೆಗೆದ್ರು and I could not even get that picture. ಆಮೇಲೆ ಫಸ್ಟ್ ನಾನು ಆ್ಯಕ್ಚುಲಿ ನಮಸ್ಕಾರ ಮಾಡಿದ್ದೆ ಅಣ್ಣವ್ರಿಗೆ,
ಡಾಕ್ಟರ್ ರಾಜ್ಕುಮಾರ್ ಅವ್ರಿಗೆ.
ಡಾಕ್ಟರ್ ರಾಜ್ಕುಮಾರ್. ಎಸ್, ಅದೇ ಪೊಲೀಸ್ ಗೆಟಪಲ್ಲಿ ಇದ್ರು, ಅದೇ ಕಂಠೀರವ ಸ್ಟುಡಿಯೋದಲ್ಲಿ. ಸರಿ, ಎಲ್ಲರೂ ಫೋಟೋ ತೆಗೆಸ್ಕೊತಾ ಇದ್ರು. ನಾನು ಅಂಕಲ್ ಅಂಕಲ್ ನನ್ನ ಫೋಟೋ ನನ್ನ ಫೋಟೋ, ಹಾಂ ಬಾಮ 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 ಪುಟಾಣಿ ಬಾಮ ಅಂತ ಹಿಂಗೆಲ್ಲ ತಲೆ ಮೇಲೆಲ್ಲ ಹಿಂಗೆ ಹೊಡೆದು ಅವ್ರಿಗೆ ನಮಸ್ಕಾರ ಎಲ್ಲ ಮಾಡಿದೆ. ಸೊ ಅಷ್ಟೇ, ಅವ್ರದ್ದು ಅವ್ರ ಪಾಡಿಗೆ ಅವ್ರದ್ದು ಆಮೇಲೆ ಆ ಕಡೆ ಸೆಟ್ಗೆ ಹೋದ್ರು, ನನ್ನ ಪಾಡಿಗೆ ನಾನು ಈ ಕಡೆ ಆಟ ಆಡ್ಕೊಂಡು ನನ್ನ ಸೆಟ್ಟಲ್ಲಿದ್ದೆ. ಅದಾದ್ರ ನಂತರ ಹಾಗೆ ಒಂದ್ 2-3 ಪಿಕ್ಚರ್ ಮಾಡಿದೆ ನಾನು. ಚಂದ್ರ ಚಿಗುರು ಅಂತ ಮಕ್ಳದ್ದು ಒಂದು ಪಿಕ್ಚರ್ ಮಾಡಿದೆ. ಆಮೇಲೆ ಭಾವ ಮೈದಾ ಮಾಡಿದೆ ರಾಮು ಅವ್ರ ಬ್ಯಾನರಲ್ಲಿ. ವಿನಯ ಪ್ರಸಾದ್ ಅವರು ಚಿಕ್ಕವರಿದ್ದಿದ್ರು ಅಲ್ಲ, ಅಕ್ಕ ತಮ್ಮ ಹೇಗಿರ್ತಾರೆ ಬಾಂಡಿಂಗ್ ಅನ್ನೋದು. ಹಾಗೆ ಸೀರಿಯಲ್ಸ್ ಕಂಟಿನ್ಯೂ ಆಯಿತು. ಅದರಲ್ಲಿ ಒಂದು ತುಂಬ ಕ್ಲಿಕ್ ಆಗಿದ್ದು ನಂದು ಆನಂದ ಸಾಗರ ಅಂತ ಉದಯ ಟಿವಿಯಲ್ಲಿ ಬರ್ತಾ ಇತ್ತು. ಸೊ ಅಪ್ಪು ಅನ್ನೋ ಕ್ಯಾರೆಕ್ಟರ್ ನೇಮ್ ತುಂಬ ಅಂದರೆ ತುಂಬ ಫೇಮಸ್ ಆಗೋಯ್ತು. ನಂಗೆ ತುಂಬ ಖುಷಿ ಆಗಕ್ಕೆ ಸ್ಟಾರ್ಟ್ ಆಗೋಗಿತ್ತು ಆ ಫೇಸಲ್ಲಿ. ಯಾಕಂದರೆ ನಾನು ರೋಡಲ್ಲಿ ಎಲ್ಲಿ ಹೋದ್ರೂ, ಸ್ಕೂಲಲ್ಲಿ ಎಲ್ಲಿ ಹೋದ್ರೂ ಎಲ್ಲರೂ ಪರಿಚಯ ಹಿಡಿಯೋರು. ಏ ನೀನು ಅಪ್ಪು, ನನ್ನ ಹೆಸರೇ ಎಷ್ಟೊಂದು ಜನ ಕರಿತಾ ಇರಲಿಲ್ಲ ರೋಡಲ್ಲಿ. That was my first experience. ಓ, ನನ್ನ ಕ್ಯಾರೆಕ್ಟರ್ ಹೆಸರು ಇಷ್ಟೊಂದು ಫೇಮಸ್ ಆಗಿದೆಯಾ ಅಂತ. ಅವಾಗ that was my first days of giving an autograph. <laughs> It was nice.
Proudly she says my autograph.
<laughs> Yeah, let me come to that also later on. ಹಾಗೆ ಹಾಗೆ ನಡೀತಾ ನಡೀತಾ there was a phase where Kitty ಅಂತ ನಾನೊಂದು ಪಿಕ್ಚರ್ ಮಾಡಿದೆ ದರ್ಶನ್ ಅವ್ರ ತಂಗಿಯಾಗಿ. ಆ ಟೈಮಲ್ಲಿ ಮಾಡಿದಾಗ ಅಲ್ಲಿ ಕೊರಿಯೋಗ್ರಾಫರ್ ಒಬ್ರು ಸಂಪತ್ ಸರ್ ಅಂತ ಇದ್ರು. ಅವ್ರಿಗೆ ನಂದು ಪರ್ಫಾರ್ಮೆನ್ಸ್ ಇಷ್ಟ ಆಗಿ ಅವ್ರು ನನಗೆ ಕೇಳಿದ್ರು, ಚಂದ್ರಿಕಾ ಅಂತ ಒಂದು ಸೀರಿಯಲ್ ಲಾಂಚ್ ಆಗ್ತಾ ಇದೆ ಎಸ್ ನಾರಾಯಣ ಅವ್ರದ್ದು, ಸೊ ನೀನು ಟೈಟಲ್ ಸಾಂಗ್ ಡಾನ್ಸ್ ಮಾಡಕ್ಕೆ ಇಷ್ಟಪಡ್ತೀಯಾ? We are doing it in a different way. ಅವಾಗೆಲ್ಲ ಟೈಟಲ್ ಸಾಂಗ್ ಅಂದ್ರೆ ಡಾನ್ಸ್ ಗಿನ್ಸ್ ಬರ್ತಾ ಇರ್ಲಿಲ್ಲ. Actually that was the first serial title song different ಆಗಿ ಔಟ್ ಆಫ್ ಸ್ಟೇಷನ್ ಅದಕ್ಕಂತಾನೆ ಹೋಗಿ ಹೆಂಗ್ ಶೂಟ್ ಮಾಡ್ಬೋದು ಅಂತ ತೋರಿಸಿದ್ರು. ಒಂದು ಡಿಫ್ರೆಂಟ್ ಎಕ್ಸ್ಪೀರಿಯನ್ಸ್. ಸೊ ಆ ಹಾಡುನೂ ಕ್ಲಿಕ್ ಆಯಿತು. ಸೀರಿಯಲ್ಗಿಂತ ಆ ಹಾಡು ಆ್ಯಕ್ಚುಲಿ ತುಂಬ ಕ್ಲಿಕ್ ಆಯಿತು, ಚಂದ್ರಿಕಾ. ಹಾಗೆ ಹೆಸರು ಬಂತು. ಆಮೇಲೆ then ನನ್ನ ಹೈಸ್ಕೂಲ್ ಸ್ಟಡೀಸ್ ಬಂತು. ಆ ಟೈಮಲ್ಲಿ ಏನಾಯಿತು, ಈ ಥರ ಒಂದು ಮೈಥಲಾಜಿಕಲ್ ಸಬ್ಜೆಕ್ಟ್ ಮಾಡ್ತಾ ಇದ್ದಾರೆ, MS Rajashekhar director, but ಅವ್ರ ಮಗ ಅವ್ರದ್ದು ಫಸ್ಟ್ ಡೈರೆಕ್ಷನ್ ಅದು. ಬಟ್ ಹುಡುಕ್ತಾ ಇರೋದೆಲ್ಲ ಅವರೇ, ಪ್ರೊಡಕ್ಷನ್ ಹೌಸ್ ಇಂತಲ್ಲಿದೆ, they want to meet you up ಅಂತ. ನಿಮ್ದೆಲ್ಲ ಫೋಟೋ ನೋಡಿದ್ದಾರೆ, ನೀವು ಆ ಕ್ಯಾರೆಕ್ಟರ್ಗೆ ಸೂಟ್ ಆಗ್ತೀರಾ, ಯಾಕಂದ್ರೆ ಅದು ತುಂಬ ಮುಗ್ಧ ಮನಸ್ಸಿನ ಹುಡುಗಿ, ಒಂದು ಹೋಮ್ಲಿ ಸೆಂಟಿಮೆಂಟ್ ರೋಲ್ಸು, ಆಮೇಲೆ ಆ ಯಂಗ್ ಲುಕ್ ಇದೆ ನಿಮಗೆ, ನೀವು ಬೇಕು ನೋಡಿ ಹೋಗಿ. ಸರಿ ಓಕೆ, ನಾನು ನಮ್ಮ ತಂದೆ ಹೋದ್ವಿ, ಮಾತಾಡಿದ್ವಿ. ಆಮೇಲೆ ಈ ಥರ ಇದೆ ಅಮ್ಮ ಸ್ಟೋರಿ, ನೀನು ಪರ್ಫೆಕ್ಟ್ ಇದೆಯಾ ಆ ರೋಲ್ಗೆ, ಮಾಡೋಣ. Okay, I was very happy listening to the story. ತುಂಬ ಚೆನ್ನಾಗಿತ್ತು, ಅದ್ಭುತವಾಗಿತ್ತು. ಓಪ್ನಿಂಗ್ ಡೇ ನಮ್ಮದು ಕ್ಲ್ಯಾಪ್ ಶಾಟ್ ಫಸ್ಟ್ ಮಾಡಿದ್ದೆ DK Shivakumar ಸರು. ಅದೆಲ್ಲ ಒಂಥರ ಹೊಸದಾಗಿತ್ತು ನನಗೆ ತುಂಬ. ಇವಾಗಲೂ ನೆನ್ಸ್ಕೊಂಡ್ರೆ ವಾವ್ ಅನ್ಸುತ್ತೆ ಆ್ಯಕ್ಚುಲಿ. ಯಾಕಂದ್ರೆ ನಿಮ್ಗೆ ಆ ಥರ ಸಬ್ಜೆಕ್ಟ್ ಸ್ಟೋರೀಸು ಮಾಡೋರು ತುಂಬ ಕಡಿಮೆ. ಕಮರ್ಷಿಯಲ್ ಆಗಿ ನಿಮಗೆ ಸಿಗ್ಬೋದೇನೋ ಆಮೇಲೆ ಮೂವೀಸು, ಬಟ್ ಆ ಥರ ಒಂದು ಸ್ಟೋರಿ ತಂದು ಅದ್ರ ಮೇಲೆ ಇನ್ವೆಸ್ಟ್ ಮಾಡಿ ಏನೋ ಒಂದು ಎಕ್ಸ್ಪೆಕ್ಟೇಷನ್ ಇಟ್ಕೊಂಡು ಮಾಡ್ತಾರಲ್ಲ, that is very rare case. And I was very fortunate ಅನ್ಸುತ್ತೆ ನನಗೆ. ಇಷ್ಟೇ ಇಷ್ಟು ಪುಟ್ಟ ಶಿವಲಿಂಗ, ಆ ಶಿವಲಿಂಗ ಹೆಚ್ಚು ಕಮ್ಮಿ ಶೂಟಿಂಗಲ್ಲಿ ಯಾವಾಗಲೂ ನನ್ನ ಹತ್ರನೇ ಇರೋದು. ಆನ್ ಶಾಟ್ ಆಫ್ ಶಾಟ್ ಇಟ್ಕೊಂಡು ಕೂತ್ಕೋತಿದ್ದೆ. ಏನೋ ಇಷ್ಟ ಆಗೋದು ನನಗೆ ಹಂಗೆ ಇಟ್ಕೊಂಡು ಕೂತ್ಕೊಳ್ಳೋಕ್ಕೆ.
ಒಂಥರ ಮಜಾ ಇತ್ತು. ಒಂದು ಹೋಗ್ತಾ ಹೋಗ್ತಾ ಒಂದು ತಾಯಿತನ ಹಿಂಗೆ ಅಂತ ತೋರಿಸ್ಬೇಕು. ಒಂದು ಚಿಕ್ಕ ಮಗು ಕೊಟ್ಟರು, ಆ ಶಿವನೇ ನಿನಗೆ ಬಾಲ ಶಿವ ಆಗಿ ಬಂದಿರ್ತಾನೆ, ನೀನು ಎತ್ಕೊಂಡು ಮುದ್ದಾಡಬೇಕು. ನಾನೇ ನನ್ನ ಸ್ಕೂಲಿಂಗಲ್ಲಿ ಇದ್ದಿದ್ರಿಂದ ನನಗೆ ಮಗುನ ಹೆಂಗೆ ಎತ್ಕೊಳ್ಳೋದು, ತಾಯ್ತನ ಫೀಲಿಂಗ್ ಹೆಂಗೆ ತೋರಿಸೋದು ನಂಗೆ ಗೊತ್ತೇ ಆಗ್ತಾ ಇರಲಿಲ್ಲ. ರಾಜಶೇಖರ್ ಸರ್ ಸೀನಿಯರ್ ಡೈರೆಕ್ಟರ್ ಅಲ್ವಾ, ಸೊ ಒಂದೊಂದ್ಸತಿ ಅವ್ರಿಗೆ ಸಿಟ್ ಬಂದ್ಬಿಡೋದು, ಹಿಂಗೆ ತೋರ್ಸು, ನೀನ್ ಮಗು ಅದು, ಹಿಂಗೆ ಮಾಡು ಅಂತೆಲ್ಲ ಹೇಳೋರು. ಆಯ್ತು ಆಯ್ತು ಅಂತ ತುಂಬ ಹೆದರ್ತಿದ್ದೆ. ಆದ್ರೆ ನಾನು ಅವ್ರಿಗೆ ಅವಾಗ ತುಂಬ ಹೆದರ್ತಿದ್ದೆ, ಅವ್ರು ಎಲ್ಲಿಂದ ಅಂದರೆ ನಾನು ಯಾಕೆ ಕೂಗಿದ್ರು ಅಂತ. ತುಂಬ ಚೆನ್ನಾಗಿ ಬಂತು. ನನ್ಗೆ ಇವತ್ತಿಗೂ ಎಷ್ಟೊಂದು ಜನ ಆ ಮೂವಿಯಿಂದಾನೇ, ಆ ಸಾಂಗಿಂದಾನೇ ನೆನಪಿಸ್ಕೊಂಡು ಹೇಳೋರು ಇದ್ದಾರೆ ಸಿಕ್ಕಿದಾಗ. ಎವ್ರಿ ಶಿವರಾತ್ರಿ ಮಿಸ್ ಮಾಡದೆ ಅದು ಮೂವಿ ಟಿವಿಯಲ್ಲಿ ಬರುತ್ತೆ. ಸೊ ಒಂಥರ it is my all time favourite movie. ಅದಾದ್ಮೇಲೆ ಮೆಲ್ಲುಸ್ರೆ ಸವಿಗಾನ ಅಂತ ಮೂವಿ ಮಾಡಿದೆ, ಜಬರ್ದಸ್ತ್ ಅಂತ ಮಾಡಿದೆ. Then it was turn for a big thing, that was My Autograph, Sudeep ಅವ್ರ ಜೊತೆ, like you said.
First time ನಾನು ಹರಿಕತೆ ಶುರು ಮಾಡಿದಾಗ ಕ್ವಶನ್ ಕೇಳದೆ ಆನ್ಸರ್ ಬಂದಿರೋದು.
So sorry.
You can imagine ಎಷ್ಟು ಹರಳು ಹುರಿದ ಹಾಗೆ ಎನರ್ಜೆಟಿಕ್ ಆಗಿ ಒಂದು ಹೆಣ್ಣುಮಗಳು, ಒಂದು ಕಲಾವಿದೆ, ಅದ್ಭುತ ಮಾತುಗಾರ್ತಿ, ಎಷ್ಟು ಚಂದ ಮಾತಾಡ್ತಿದಾರೋ. 20 ವರ್ಷ ಒಳಗಿತ್ತು. You know what ಹೇಳ್ಬೇಕಲ್ಲ ನಾನು ಜಗತ್ತಿಗೆ, who is Rashmi Kulkarni once again. ಆ ತುಡಿತಾ ಇತ್ತಲ್ಲ, ಫಟಾ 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 ಆಚೆ ಬರ್ತಿದೆ. ನಾನು ಪ್ರಶ್ನೆ ಕೇಳೇ ಇಲ್ಲ ರಶ್ಮಿ ಅವ್ರನ್ನ. ರಶ್ಮಿ ಅವರೇ ನಿಮ್ಮ ಸಿನಿಮಾ ಬಗ್ಗೆ ಹೇಳಿನೋ, ರಶ್ಮಿ ಅವರೇ ಹಳೇದ್ ನೆನಪಿಸ್ಕೊಡಿ ಅಂತನೋ, never asked. And thank you. ಅಂದರೆ ನಿಮ್ಮೊಳಗಿತ್ತಲ್ಲ ಅದು ಆಚೆ ಬರೋಕ್ಕೆ ಶುರುವಾಯಿತು.
ಅದೇ ಹಾಗೂ ಇದೆ. ಆ್ಯಂಡ್ ನಾ ಹೇಳದ್ನಲ್ಲ ಹರಿ ಅವರೇ, ನಿಮ್ಮ ಜೊತೆ I am feeling like very comfortable. ಈ ವೈಬ್ ತುಂಬ ಚೆನ್ನಾಗಿದೆ, ನಂಗೆ ಇಷ್ಟ ಆಯಿತು. ಆ್ಯಂಡ್ ನೀವು ಇಟ್ಟಿರೋ ಟೈಟ್ಲು ಪರ್ಫೆಕ್ಟ್ ಆಗಿದೆ, ಹರಿಕತೆ. It's like very nice, open up ಆಗಿ ಆರಾಮಾಗಿ ಮಾತಾಡೋಣ, ಎಸ್ ನಮ್ಮದು ಶೇರ್ ಮಾಡ್ಕೊಳ್ಳೋಣ ಫೀಲಿಂಗು ಅನ್ನೋ ಫೀಲ್ ಬರುತ್ತೆ. So yeah.
It's so nice of you. Before ಒಂದು ಫ್ಲ್ಯಾಶ್ ಬ್ಯಾಕ್ ವಾಪಸ್ ಹೋಗೋಕ್ಕೆ ಮುಂಚೆ, ನಾನು ಲಾಸ್ಟ್ ನೋಡಿದ್ದವ್ರನ್ನ ನಾನು ಆಗಲೇ ಮೆನ್ಷನ್ ಮಾಡ್ತಿದ್ದೆ, 20 years back, if I am not wrong, ಇದೇ ಫೆಬ್ರವರಿ.
ಹ್ಞೂ ಹ್ಞೂ ಹ್ಞೂ
ಅದು ಮೋಸ್ಟ್ ಕೋಇನ್ಸಿಡೆನ್ಸ್, ಯಾಕೆಂದರೆ My Autograph got released in February.
ಹೌದು,
ಆ ಫೆಬ್ರವರಿ ಆ ತಿಂಗಳಲ್ಲಿ ಒಂದೊಳ್ಳೆ ತುಂಬ ಮಾಡರ್ನ್ ಅಂತ ಹೇಳಲ್ಲ, ಬಟ್ ಒಂದೊಳ್ಳೆ ಕ್ಯಾರೆಕ್ಟರ್ ಅದು ಮೈ ಆಟೋಗ್ರಾಫಲ್ಲಿ.
ಯಾ, ಹೌದೌದು,
ಕಿಚ್ಚ ಸುದೀಪ್ ಅವರು ಆಕ್ಟ್ ಮಾಡಿದಂಥ, ನಿರ್ದೇಶನ ಮಾಡಿದಂಥ ಒಂದು ಸಿನಿಮಾ, ಒಂದು ಯಾವುದೋ ಬೇರೆ ಕತೆ, ಬೇರೆ ಭಾಷೆ ಅದು, ಆದರೆ ಕನ್ನಡತನದ ನೆಲಕ್ಕೆ ಅದನ್ನು ತಂದು ಅದ್ಭುತವಾಗಿ ಅದನ್ನ ಕನ್ನಡ ಜನತೆ ಕೊಟ್ಟಿದ್ರು My Autograph.
ಅಬ್ಸಲ್ಯೂಟ್ಲಿ.
ಒಂದು ರಶ್ಮಿ ಕುಲಕರ್ಣಿ ಅವರಿಗೆ ದೊಡ್ಡ ಮಟ್ಟದಲ್ಲಿ ಬೂಮ್ ಕೊಟ್ಟಂತಹ ಸಿನಿಮಾ ಅದು.
ನಿಜ.
ಹೌಸ್ My Autograph ನಿಮ್ಮ ಬದುಕಿನಲ್ಲಿ?
ಸಿನಿಮಾ ಅಫ್ಕೋರ್ಸ್ ನೀವು ಹೇಳ್ದಂಗೆ it was a big break for me. ತುಂಬ ಎಸ್ಟಾಬ್ಲಿಷ್ ಆದೆ, ತುಂಬ ದೊಡ್ಡ ದೊಡ್ಡ ಪ್ರೊಡಕ್ಷನ್ಸ್ಗೆ like I was highlighted.
ಪಿಕ್ಚರ್ ತುಂಬ ಚೆನ್ನಾಗಿ ಓಡ್ತು. That like makes me very happy ಇವತ್ತಿಗೂ ನೆನ್ಸ್ಕೊಂಡ್ರೆ. ನನ್ನ ತಂಗಿ, ಹಾಂ, ಅವ್ರ ಮಗಳಾಗಿ ಮಾಡಿದೆ, ದೊಡ್ಡ ಮಗಳಾಗಿ.
ವಿಷ್ಣುವರ್ಧನ್ ಅವ್ರ ಜೊತೆ ಸುಹಾಸಿನಿ ಅವರಿದ್ದರು,
ಅದು ಬೇರೆ ಲೆವೆಲ್ ಎಕ್ಸ್ಪೀರಿಯನ್ಸ್ ಬಿಡಿ. ವಿಷ್ಣು ಸರ್ ಅಂದರೆ ಹೇಳಬೇಕಾ? ಸೊ it was absolutely, ಬರೀ ಅವ್ರನ್ನ ನೋಡಿಕೊಂಡು ಸೆಟ್ಟಲ್ಲಿ ಅವ್ರು ಹೆಂಗೆ ಆ್ಯಕ್ಟ್ ಮಾಡ್ತಾರೆ, ಓ ಅವ್ರ ಮಗಳ ನಾನು, ಓ ಅವ್ರ ಜೊತೆ ಫೋಟೋಸ್, ಓಕೆ ಅವ್ರ ಜೊತೆ ಡ್ಯಾನ್ಸ್, ಇದರಲ್ಲೇ ಮೂವಿ ಮಾಡಿಬಿಟ್ವಿ. ಸೂಪರ್. ಅದು ಒಂಥರ ಏನೋ it's very less people who are fortunate ಆ ಥರ ದೊಡ್ಡ ದೊಡ್ಡ ಜನದ ಜೊತೆ ಕೆಲಸ ಮಾಡೋಕ್ಕೆ ಸಿಗುವಂಥದ್ದು ಭಾಗ್ಯ. And I say I'm fortunate because you name it, ನಾನು ಅವ್ರ ಜೊತೆ ಆ್ಯಕ್ಟ್ ಮಾಡಿದ್ದೀನಿ ಚಿಕ್ಕ ವಯಸ್ಸಿಂದ. ನಾನು ಸ್ವಾತಿ ಮುತ್ತು ಅಂತ ಒಂದು ಸೀರಿಯಲ್ ಮಾಡಿದೆ, ಅದರಲ್ಲಿ ಅಶ್ವಥ್ ಸರ್ನ ಮೀಟ್ ಮಾಡಿದೆ.
ಕೆ.ಎಸ್. ಅಶ್ವಥ್ ಅವರು.
ಎಸ್, ನನ್ನ ಹತ್ರ ಫೋಟೋಸ್ ಇದೆ.
ಹ್ಞೂ
ನಾನು ಇಷ್ಟು ಹುಡುಗಿ ಇದ್ದೀನಿ, ಲಂಗ ಬ್ಲೌಸ್ ಹಾಕೊಂಡು, ಅವ್ರು ನನ್ನ ಅಜ್ಜ ಆ ಸೀರಿಯಲಲ್ಲಿ.
ಓಕೆ.
ಅದನ್ನು ಮಾಡಿದೆ.
ಹ್ಞೂ
ಆಮೇಲೆ ಶ್ರೀನಾಥ್ ಅವ್ರ ಜೊತೆ ನಂದು ಮೂವಿ ಮಾಡಿದೆ, ಮೆಲುಸುರೆ ಸವಿಗಾನ.
ಹ್ಞೂ ಹ್ಞೂ
ವಿಷ್ಣು ಸರ್ ಜೊತೆ ಮಾಡಿದೆ, ಸುದೀಪ್ ಸರ್ ಜೊತೆ ಮಾಡಿದೆ, ಆಮೇಲೆ ದೇವರಾಜ್ ಸರ್ ಜೊತೆ ಮಾಡಿದೆ ಖಾಕಿ ಅಂತ.
ಹ್ಞೂ ಹ್ಞೂ.
Sorry, <laughs> I am like recalling. So ತುಂಬ ಜನ ಜೊತೆ ಮಾಡಿದ್ದೀನಿ, ಸೀನಿಯರ್ಸ್ ಜೊತೆ. I am like I feel very happy ಆ ವಿಷಯಕ್ಕೆ. ಜಸ್ಟ್ that ನನ್ನ ಹತ್ರ ಕೆಲವೊಂದು ಫೋಟೋಸ್ ಇಲ್ಲ, ಅದೊಂದೇ ನಂಗೆ ರಿಗ್ರೆಟ್ ಆಗೋದು. ಛೇ, ಅವಾಗ ಫೋನ್ಸ್ ಎಲ್ಲ ಈ ಥರ ಇದ್ದಿದ್ರೆ ಮಾರೆ, ಎಂಥ ಫೋಟೋಸ್ ಇರೋದು ನನ್ನ ಹತ್ರ ಇವತ್ತಿಗೆ ಹಾಕಕ್ಕೆ ಅಂತ. But I know very good people. Ananth Nag sir ಜೊತೆ ಮೆಲ್ಲುಸಿರೆ ಸವಿಗಾನ, right, again coming back to that. So ಮಾಡಿದ್ದೀನಿ. I am like blessed, I feel really blessed.